ನಮಸ್ಕಾರ ವೀಕ್ಷಕರೇ, ನಿಮಗೆಲ್ರಿಗೂ Bhavasinchana YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕುಣಿಗಲ್ನ ಬಸ್ ನಿಲ್ದಾಣದ ಬಳಿ ಇದ್ದೀವಿ. ಏನಪ್ಪ ವಿಶೇಷ ಅಂದರೆ, ನಿಮಗೆಲ್ಲ ಗೊತ್ತೇ ಇದೆ, ಇವತ್ತು ಸಾರಿಗೆ ನೌಕರರು ವೇತನ ಸಂಬಂಧವಾಗಿ ಮುಷ್ಕರ ಮಾಡ್ತಿದ್ದಾರೆ. ಹಾಗೆ ಕುಣಿಗಲಲ್ಲೂ ಸಹ ಮುಷ್ಕರ ಅಂತ ಅಲ್ದಿದ್ರೂ ಸಹ ಒಟ್ಟಿನಲ್ಲಿ ಜನರ ಓಡಾಟ ಸ್ವಲ್ಪ ಕಡಿಮೆಯೇ ಇದೆ. ಇವತ್ತಾಕೋ ಬಸ್ ನಿಲ್ದಾಣ ಬಿಕೋ ಅಂತಿದೆ. ಇಲ್ಲಿನ ಪರಿಸ್ಥಿತಿ ಏನಂತ ತಿಳ್ಕೊಳ್ಳೋಕ್ಕೋಸ್ಕರ ನಾವು ಕುಣಿಗಲ್ ಬಸ್ ನಿಲ್ದಾಣಕ್ಕೆ ಬಂತೀವಿ. ಬನ್ನಿ, ಇಲ್ಲಿನ ವ್ಯವಸ್ಥಾಪಕರು ನಮ್ಮ ಜೊತೆ ಇದ್ದಾರೆ. ಅವರು ಇವತ್ತಿನ ಪರಿಸ್ಥಿತಿ ಮತ್ತು ಇಲ್ಲಿ ವ್ಯವಸ್ಥೆ ಯಾವ ರೀತಿ ಸಾರ್ವಜನಿಕರಿಗೆ ಮಾಡಿಕೊಡ್ತಿದ್ದಾರೆ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ.
ಎಚ್ ಪ್ರತ್ಯಕ್ಷರಾವ್ ಅಂತ ಕುಣಿಗಲ್ ಘಟಕ ವ್ಯವಸ್ಥಾಪಕರು. ಸೊ ನಮ್ಮ ಡಿಪೋದಲ್ಲಿ ಇವತ್ತು ಒಂದು 50 ಡಿಪಾರ್ಚರ್ಗೆ ಈ ಟೈಮ್ಗೆ 20 ಡಿಪಾರ್ಚರ್ ಆಗಿದೆ. ಸೊ ನಾವು ಮೊದಲು ಫಸ್ಟ್ ಸ್ಟೂಡೆಂಟ್ಸ್ಗೆ ಮತ್ತು ಆಫೀಸು ವರ್ಕರ್ಸು ಮತ್ತು ಅಲ್ಲಲ್ಲಿ ಇದ್ದಾರೆ ಅಂಥ ಕಡೆ ಎಲ್ಲಿ ಜನಸಂದಣಿ ಜಾಸ್ತಿ ಇದೆ ಅಂಥ ಕಡೆ ಎಲ್ಲ ಬಸ್ಸುಗಳನ್ನ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಬಸ್ ಸ್ಟ್ಯಾಂಡಲ್ಲಿ ಯಾರಿಗೂ ತೊಂದರೆ ಆಗ್ದಂಗೆ ಇಲ್ಲಿ ಬಸ್ ಸ್ಟ್ಯಾಂಡಲ್ಲೂ ಕೂಡ ಬಂದು ಎಲ್ಲರಿಗೂ ಅನುಕೂಲ ಮಾಡಿ ಎಲ್ಲೆಲ್ಲಿ ಜನಸಂದಣಿ ಇದೆಯೋ ಅಲ್ಲಿಗೆಲ್ಲ ಬಸ್ಸನ್ನು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಇದೇ ಟೈಮಲ್ಲಿ ನಮ್ಮ ವರ್ಕರ್ಸ್ಗೂ ಕೂಡ ಅವ್ರಿಗೂ ಫೋನಲ್ಲಿ ಯಾರ್ಯಾರು ಡ್ಯೂಟಿಗೆ ಬಂದಿಲ್ಲ ಅವ್ರಿಗೆಲ್ಲ ಖುದ್ದಾಗಿ ಅವ್ರಿಗೆ ಮನೆಗೆ ಹೋಗೋದು, ಕ್ವಾರ್ಟರ್ಸ್ ಹತ್ರ ಹೋಗೋದು, ಸ್ವಲ್ಪ ಎಲ್ಲ ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಮನವೊಲಿಸಿ ಕರ್ತವ್ಯಕ್ಕೆ ಬರೋದಕ್ಕೆ ಶತ ಪ್ರಯತ್ನ ಮಾಡ್ತಾ ಇದೀವಿ ನಮ್ಮ ಸಿಬ್ಬಂದಿ ಎಲ್ಲ ಸೇರಿಕೊಂಡು. ನೋಡೋಣ ಸರ್, ಇನ್ನು ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಸಂಜೆ ಅಷ್ಟರೊಳಗೆ ಎಲ್ಲರೂ ಮ್ಯಾಕ್ಸಿಮಮ್ ಕ್ಲಿಯರ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಒಟ್ಟು ಎಷ್ಟು ಜನ ಇದ್ದಾರೆ ಅಥವಾ ಎಷ್ಟು ಜನ ಅಟೆಂಡ್ ಆಗಿದ್ದಾರೆ ಸರ್?
ಸರ್, ಈಗ ನಮಗೆ ಈಗ ನಿನ್ನೆ ಕುಣಿಗಲ್ ಡಿಪೋದಲ್ಲಿ ಟೋಟಲ್ ಸರ್ ನಮಗೆ ಈಗ 250ಯಲ್ಲಿ ಒಂದು 50% ಬಂದಿದ್ದಾರೆ ಸರ್, ಇನ್ನು 50% ಬರಬೇಕು.
ಕುಣಿಗಲ್ ಡಿಪೋದಲ್ಲಿ ಏನು ಹೇಳ್ತಾರೆ ಸರ್ ಅವರು?
ಸರ್, ಫೋನ್ ಸ್ವಿಚ್ ಆಫ್ ಅಷ್ಟೇ, ಏನು ಹೇಳೋದಿಲ್ಲ ಅವರು. ಫೋನ್ ಸ್ವಿಚ್ ಆಫ್, ಫೋನ್ ಎತ್ತುತ್ತಾ ಇಲ್ಲ. ಸೊ ಹಂಗಾಗಿ ನಮಗೆ ಕಷ್ಟ ಆಗ್ತಾ ಇದೆ ಟೆಸ್ಟ್ ಮಾಡೋದು, ಎಲ್ಲಿದ್ದಾರೆ ಅಂತ ಅನ್ನೋದು ಟೆಸ್ಟ್ ಮಾಡೋದು ಕಷ್ಟ ಆಗ್ತಿದೆ. ಅವರು ಅದೇ ಫೋನ್ ಎತ್ತಿದ್ರೆ ಬರ್ಬೇಕಂತ ಒಂದು ಇಕ್ಕಟ್ಟಿಗೆ ಸಿಗಾಕೊಂಡ್ಬಿಡ್ತಾರಲ್ಲ, ಅದಾಗ ಹಂಗಾಗಿ ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ. ಇನ್ನು ಸಂಜೆ ಅಷ್ಟರೊಳಗೆಲ್ಲ ಕ್ಲಿಯರ್ ಮಾಡ್ತೀವಿ.
ಈಗ ಕೋರ್ಟ್ ಆದೇಶ ಮಾಡಿದೆ ಡ್ಯೂಟಿ ಮಾಡಲೇಬೇಕು ಅಂತೇಳಿ. ಈಗ ಕೆಲವರು ಬಂದಿದ್ದಾರೆ, ಓಕೆ. ಬರ್ದಿದ್ದವ್ರಿಗೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ? ಕೋರ್ಟ್ ತಗೊಳ್ತಾರೆ, ನೀವೇ?
ಸರ್, ಮ್ಯಾಕ್ಸಿಮಮ್ ಸಂಜೆ ಅಷ್ಟರೊಳಗೆ ನಾವು ಬರೋಕ್ಕೆ ಟ್ರೈ ಮಾಡೋಕ್ಕೆ ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಹೇಳ್ತಾ ಇದೀವಿ, ಈ ಥರ ಕೋರ್ಟ್ ಯಾವುದೇ ಕಾರಣಕ್ಕೂ ಉಲ್ಲಂಘನೆ, ಅವ್ರ ಆರ್ಡ್ರನ್ನ ನಾವು ಪಾಲಿಸ್ಬೇಕು, ಉಲ್ಲಂಘನೆ ಮಾಡಬಾರ್ದು ಅಂತ ಅವ್ರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಸೊ ಆಗ ಅಂತನೂ ಬರಲಿಲ್ಲ ಅಂತಂದರೆ ಅವ್ರ ಮೇಲೆ ರಿಪೋರ್ಟ್ನ ನಾವೇನು ಮತ್ತೆ ಹೈಯರ್ ಅಥಾರಿಟಿಗೆ ರಿಪೋರ್ಟ್ನ ಸಬ್ಮಿಟ್ ಮಾಡಬೇಕಾಗ್ತದೆ. ಅಲ್ಲಿಂದ ಆಕ್ಷನ್ ತಗೊಂತಾರೆ ಅವ್ರ ಮೇಲೆ.
ಇಲ್ಲೇನೀಗ ಸಾರ್ವಜನಿಕರಿಗೆ ಏನು
ಸಾರ್ವಜನಿಕರಿಗೆ ಯಾವುದೇ ಥರದ ತೊಂದರೆ ಇಲ್ಲ, ಅವ್ರಿಗೆ ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡ್ತಾ ಇದೀವಿ ನಾವು.
ಎಲ್ಲ ಕಡೆನೂ ವ್ಯವಸ್ಥೆ
ಎಲ್ಲ ಕಡೆ ನಮ್ಮ ಕುಣಿಗಲ್ ಸರೌಂಡಿಂಗ್ಸ್ ಏನಿದೆ ಎಲ್ಲ ಕಡೆನೂ ಬಸ್ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲೂ ಬಸ್ಸಿಗೆ ಅಂತ ಏನು ಫೋನು ಮತ್ತೆ ಒಂದು ಬಂದಿಲ್ಲ.
ಸರ್ ನಮಸ್ತೆ.
ನಾವು ಅಮೃತೂರು ಹೋಬ್ಳಿ ಎಡವಾಣಿ, ನಾವು ದನಕರ ಕುಣಿಗಲ್ ತಾಲೂಕು. ರೈತರು ಸಹ ನಾವು ಎಮ್ಮೆ ದನ ಬಿಡಬೇಕು, ಬಸ್ ಇಲ್ಲ ಏನಿಲ್ಲ, ಬಸ್ ಇಲ್ಲ ಅಂತಾರೆ. ನಾವು ಹೆಂಗೆ ಸಹ ಮಾಡೋದು? ಬಸ್ಸು ಸೌಲಭ್ಯ ಮಾಡಿಕೊಡಿ. ತೊಂದರೆ ಆಗಲ್ವಾ ಸರ್? ನೀವು ಮಾಡ್ಕೊಬಿಡ್ತೀರ, ನಮಗೆ ಮುಂದೆ ತೊಂದರೆ ಅಲ್ವಾ ಸರ್? ಈಗ ದನ ಕರ ಒಬ್ಬಂಟಿಗರು, ನಾವೆಲ್ಲ ಕೂಲಿ ಮಾಡೋರು, ನಾವು ಅದರಲ್ಲೇ ಜೀವನ ಮಾಡೋರು. ಏನೋ ಬಂದೀವಿ ಕೇಸ್ ಇತ್ತು ಅಂತ ತಿರ್ಗಿ ಬಸ್ ಸೌಲಭ್ಯ ಇಲ್ಲ.
ಸರ್ಕಾರ ಉಚಿತ ಅಂತೆಲ್ಲ ಕೊಟ್ಟು ಸಂಬಳ ಸರಿಯಾಗಿ ಕೊಡ್ತಾರೆ, ಸ್ಟ್ರೈಕ್ ಮಾಡ್ತಿದ್ದಾರೆ.
ಹ್ಞೂ.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಉಚಿತ ಕೊಟ್ಟಿದ್ದು ಒಳ್ಳೇದಾಯ್ತಾ?
ಅದ್ರ ಬಗ್ಗೆ ತಪ್ಪು ಸರ್, ತಪ್ಪು ಅದು.
ಹ್ಞೂ.
ಅವ್ರು ಮಾಡಿರೋ ತಪ್ಪು.
ತಗೊಳವ.
ಅದ್ರಲ್ಲಿ ಏನೈತೆ
ಈಗ ಫ್ರೀ ಕೊಟ್ಟು
ಒಂದು ಕೊಡ್ತಾರೆ, ಒಂದು ಇಸ್ಕೊಳ್ತಾರೆ.
ಅವರು ಫ್ರೀ ಕೊಡೋದು ಬೇಡ, ನಮ್ ಗಂಡಿರ ಹತ್ರ ಕಿತ್ಕೊಳ್ಳೋದು ಬೇಡ, ಅವ್ರದ್ದು ಯಾವ್ದು ಬೇಡ. ಅದು ಹಿಂದೆ ಹೆಂಗಿತ್ತು ಹಂಗೆ ಇದ್ರೆ ಸಾಕು ಸರ್.
ಹಾಂ.
ಈಗೆಲ್ಲ ಒಂದು ಉಚಿತ ಕೊಟ್ಟು ಇವರಿಗೆಲ್ಲ ಸ್ಯಾಲ್ರಿ ಇಲ್ದಂಗೆ ಮಾಡೋದು.
ಹಾಂ.
ಹೌದು ಸರ್, ಅದು ತಪ್ಪು ಸರ್. ಇವಾಗ ನೋಡ್ರಿ ನಮ್ಗೆ ಎಷ್ಟೆಲ್ಲ ತೊಂದರೆ ಆಯ್ತದೆ ಬಸ್ ಸ್ಟ್ರೈಕ್ ಮಾಡಿ. ಈಗ ಗಂಡ ಮಕ್ಳನ್ನೆಲ್ಲ ಬಿಟ್ಟು ಈಗ ಕೋರ್ಟ್ಗೆ ಅಂತ ಬಂದಿದೀವಿ.
ಚಿಕ್ಕ ಮಕ್ಕಳೆಲ್ಲ ಬಂದು ಬಿಟ್ಟು.
ಹಂಗಾಗಿ ಇವಾಗೆಲ್ಲ ನಮ್ಗೆಲ್ಲ ಬಸ್ಗೆಲ್ಲ ತೊಂದರೆ ಆಯ್ತಾ ಇದೆ ಸರ್. ಇವ್ರು ಕೊಡೋದು ಬೇಡ, ಏನು ಮಾಡೋದು ಬೇಡ ಸರ್.
ವೀಕ್ಷಕರೇ, ಬಸ್ಸು ಕಡಿಮೆ ಇರೋದ್ರಿಂದ ಕೆಲವು ಖಾಸಗಿ ವಾಹನಗಳು ಸಹ ಜನಗಳಿಗೆ ಸೇವೆ ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲೊಂದು ವೆಹಿಕಲ್ ಬಸ್ ಸ್ಟ್ಯಾಂಡ್ ಒಳಗಡೆ ಬಂದು ಜನಗಳನ್ನ ಹತ್ತಿಸ್ಕೊಂಡು ಬೆಂಗಳೂರು ಕಡೆ ಮಾರ್ಗವಾಗಿ ಹೋಗ್ತಾ ಇದೆ. ಹೀಗೆ ಒಬ್ಬೊಬ್ರದ್ದು ಒಂದೊಂದು ಥರ ಪರಿಸ್ಥಿತಿ. ಕೆಲವು ಇಲ್ಲೊಬ್ಬರು ಮಹಿಳೆ ಅವರೇನು ಹೇಳ್ತಾರೆ ಕೇಳೋಣ ಬನ್ನಿ.
ಸರ್, ನನ್ನ ಹೆಸರು ಸುನಂದ ಅಂತ. ಅದು ಇವತ್ತು ಮಾಗಡಿಗೆ ಹೋಗ್ಬೇಕಿತ್ತು, ಬಸ್ ಇಲ್ಲ. ಆದರೆ ಇವ್ರು ಕರೆಕ್ಟಾಗಿ ಸಂಬಳಗಳು ಕೊಟ್ಟು ಇದು ಮಾಡಿದಿದ್ರೆ ಈ ಥರ ನಮಗೆ ಈ ಥರ ತೊಂದರೆನೂ ಆಗ್ತಾ ಇರಲಿಲ್ಲ. ಇವ್ರು ಸಂಬಳ ಕೊಡದೇ ಇರೋದಕ್ಕೆ ಬಡವ್ರುಗಳಿಗೆಲ್ಲ, ನಮ್ಮಂಥವ್ರುಗಳಿಗೆಲ್ಲ ಈ ಥರ ಹಿಂಸೆ ಆಗ್ತಿದೆ. ಏನು ಇವ್ರಿಗೆ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಏನಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಏನು ಮಾಡಬೇಕು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಇವ್ರು ಮಾಡೋ ತಪ್ಪಿಗೆ ನಮ್ಗೆ ಶಿಕ್ಷೆ ಅನ್ಭವ್ಸಂಗೆ ಆಗಿದೆ ಅಷ್ಟೇ.
ಈಗ ಸರ್ಕಾರ ಉಚಿತ ಉಚಿತ ಅಂತೆಲ್ಲ ದುಡ್ಡು ಇಲ್ದಂಗೆ ಏನು ಅದೇನು ಕೊಡೋ ಅವಶ್ಯಕತೆ ಐತಾ ಏನು?
ಸರಿ ಸರ್. ಏನು ಉಚಿತ ಸರ್? ಎಲ್ಲಿ ಉಚಿತ ಇರುತ್ತೆ? ಏನು ಉಚಿತನೂ ಇಲ್ಲ, ಏನಿಲ್ಲ. ಅಯ್ಯ, ಅವ್ರ ಇದಕ್ಕೋಸ್ಕರ ಎಲ್ಲ ಉಚಿತ ಉಚಿತ ಅಂತ ಹೇಳ್ತಾರೆ. ನಮ್ಮ ಅನುಕೂಲಕ್ಕೆ ಯಾವುದೂ ಉಚಿತ ಅನ್ನೋದು ಏನೂ ಇರಲ್ಲ ಅಷ್ಟೇ. ಸರಿ ಸರ್, ಆಯ್ತು.
ಕೇಳಿದ್ರಲ್ಲ ವೀಕ್ಷಕರೇ ಒಬ್ಬೊಬ್ರದ್ದು ಮಾತನ್ನು. ನೋಡಿ, ಎಲ್ಲ ಇವೆಲ್ಲ ಟೋಟಲಿ ಹೇಳ್ಬೇಕಂದ್ರೆಲ್ಲ ಉಚಿತ ಎಫೆಕ್ಟ್ ಅಷ್ಟೆ. ಯಾರಿಗ್ರಿ ಬೇಕಿತ್ತು ಈ ಉಚಿತ? ಹಾಂ, ಒಂದು ಕಡೆ ಉಚಿತ ಕೊಟ್ಟು ಇನ್ನೊಂದು ಕಡೆ ಬೆಲೆ ಎಲ್ಲ ಜಾಸ್ತಿ ಮಾಡಿ ಒಟ್ಟಿನಲ್ಲಿ ನೋಡಿ ರಾಜ್ಯದ ಇದನ್ನೇ ಗಬ್ಬೆಬ್ಸಿದ್ದಾರೆ. ಏನಪ್ಪ ಈ ಸರ್ಕಾರ ಅದು? ನೌಕರರು ಇನ್ನೂ ಬೇಡಿಕೆ, ಪಾಪ ಅವರು ದಿನ ಬೆಳಗಾದ್ರೆ ಕೆಲ್ಸಕ್ಕೆ ಬರ್ತಾರೆ ಹೋಗ್ತಾರೆ, ಅವ್ರ ಜೀವನ ನಡಿಬೇಕಲ್ವ? ಈ ಥರ ಅವ್ರದ್ದು ಕೊಡಬೇಕಾದ ಹಣನೇ ಎಲ್ಲ ಪೆಂಡಿಂಗ್ ಇಟ್ಕೊಂಡ್ರೆ ಅವ್ರ ಸಂಸಾರ ಎಲ್ಲ ಏನು ಮಾಡ್ತಾರೆ ಅವರು? ಬಂದಿರೋ ಲಾಭ ಟ್ಯಾಕ್ಸ್ ಗೀಕ್ಸ್ ಎಲ್ಲ ಬರೀ ಉಚಿತಕ್ಕೆ ತುಂಬಿ, ಉಚಿತನೇ ಎಲ್ಲಿ ಸುಮ್ಮನೆ ಕೊಡ್ತಾಯಿಲ್ಲ ಅಷ್ಟೇ. ಇದರಲ್ಲೂ ಏನೋ 2000 ರೂಪಾಯಿ ಹಣ ಬಂದಲ್ಲೇ 5-6 ತಿಂಗಳು ಆಯಿತು ಅಂತಾರೆ.
ಬನ್ನಿ, ಅಲ್ಲಿ ಕುಣಿಗಲ್ ಖಾಸಗಿ ಬಸ್ ನಿಲ್ದಾಣ ಹತ್ರ ಹೋಗೋಣ. ಅಲ್ಲಿ ಖಾಸಗಿ ಬಸ್ಗಳು ಬೆಂಗಳೂರು ಕಡೆ ಜನ ಹತ್ತಿಸ್ಕೊಂಡು ಹೋಗೋಕ್ಕೆ ನಿಂತಿದ್ದಾರೆ. ಅದು ಜನಸಂಖ್ಯೆ ಕಡಿಮೆ ಇದೆ. ಏಕೆಂದರೆ ಎಲ್ಲ ಉಚಿತ ಅಡಿಕ್ಟ್ ಆಗ್ಬಿಟ್ಟು ಯಾರು ದುಡ್ಡು ಬಿಚ್ಚಲ್ಲ. ಜೊತೆಗೆ ಬಸ್ ನೋಡಿ ಸಾಲಿಗೆ ಏಕ ನಿಂತಿದ್ದಾವೆ, ಬಟ್ ಜನಗಳಿಲ್ಲ. ಇಲ್ಲಿ ಸಿಬ್ಬಂದಿ ಅಥವಾ ಇವರು ಏನು ಹೇಳ್ತಾರೆ ಕೇಳೋಣ. ಯಾಕೆಂದರೆ ಅವ್ರದ್ದೇ ಆದ ಕೆಲವೊಂದು ಪರಿಸ್ಥಿತಿ ಇರ್ತಾವಲ್ವ. ಸರ್ಕಾರದ ಬಗ್ಗೆ ಕೆಲವರಿಗೆ ಕೋಪನೂ ಇದೆ. ಯಾಕೆಂದರೆ ಖಾಸಗಿ ಬಸ್ಸು ಸಂಪೂರ್ಣ ಏನಾಗಿದೆ ಅಂದರೆ ಗೊತ್ತಲ್ಲ, ಸಾಕಷ್ಟು ಜನ ಬಸ್ಸಿನ ವ್ಯವಹಾರ ನಿಲ್ಲಿಸ್ಬಿಟ್ಟಿದ್ದಾರೆ. ಇಲ್ಲೊಬ್ಬರು ಯಜಮಾನ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಸರ್ ನಮಸ್ಕಾರ. ಈ ಸ್ಟ್ರೈಕ್ ಮಾಡೋದ್ರಿಂದ ಸಾರ್ವಜನಿಕ ತೊಂದರೆ ಆಗ್ತಾ ಇದೆ. ಅದರಿಂದ ಭಾರಿ ತೊಂದರೆ ಆಗಿ ಸಿವಿಲ್ ಬಸ್ಗಳಿಂದ ಭಾರಿ ಅನುಕೂಲ ಪಡಿತಾ ಇದ್ದಾರೆ. ಈಗ ಖಾಸಗಿ ಬಸ್ ಇಲ್ಲ ಅಂದಿದ್ರೆ ಭಾರಿ ತೊಂದರೆ, ಜನಗಳಿಗೆ ಭಾರಿ ತೊಂದರೆ ಆಗ್ಬಿಡೋದು. ಆದ್ರೂ ಖಾಸಗಿ ಬಸ್ಗಳಿಗೆ ಭಾರಿ ಸರ್ಕಾರ ಭಾರಿ ತೊಂದರೆ ಕೊಡ್ತಾ ಇದೆ. ಈ ಎಲ್ಲ ಈ ಲೇಡೀಸ್ಗೆಲ್ಲ ಫ್ರೀ ಮಾಡಿ ಪೂರ್ತಿ ಇಡೀ ಇಂಟೇರು ಟ್ರಾವೆಲ್ಸ್ನವ್ರಿಗೆಲ್ಲ ತೊಂದರೆ ಆಗಿದೆ. ಅದಕ್ಕೋಸ್ಕರ ಈ ಎಲ್ಲ ಏನು ಮಾಹಿತಿ ಕೊಟ್ಟಿದ್ರೆ ಇದೆಲ್ಲ ತೆಗ್ಬೇಕು ಅಂತ ನಾವು ಕೇಳ್ತಿದ್ವಿ.
ಸ್ಟ್ರೈಕ್ ಏನಕ್ಕೆ ಮಾಡ್ತಿದ್ದಾರೆ ಅಂದ್ರೆ ಸಂಬಳ ಕೊಟ್ಟಿಲ್ಲ ಅಂತ ಮಾಡ್ತಾರೆ, ಉಚಿತ ಕೊಡ್ತಾರೆ.
ಸಂಬಳ ಕೊಟ್ಟಿಲ್ಲ, ಸಂಬಳ ಏನಕ್ಕೆ ಕೊಟ್ಟಿಲ್ಲ ಅಂದ್ರೆ ಜನಗಳಿಗೆ ಫ್ರೀ ಕೊಟ್ಬಿಟ್ರು, ಸರ್ಕಾರ ಹಾಳಾಗೋಯ್ತು. ಅದರಿಂದ ಏನಾಯ್ತು ಅಂದ್ರೆ ಸರ್, ಡ್ರೈವರ್ಗಳಿಗೆ ವರ್ಕರ್ಸ್ಗಳಿಗೆ KSRTC ಸಂಬಳ ಕೊಟ್ಟಿಲ್ಲ.
ಹಾಗಾಗಿ ನಮ್ಗೆಲ್ಲರಿಗೂ ಪ್ರೈವೇಟರ್ಗೂ ಸಮಸ್ಯೆ ಆಗಿದೆ, ಡ್ರೈವರ್ ಕಂಡಕ್ಟರ್ಗೂ ಸಮಸ್ಯೆ ಆಗಿದೆ, KSRTC ಸಂಸ್ಥೆಗೂ ತೊಂದರೆ ಆಗೈತೆ. ಹಾಗಾಗಿ ಸ್ಟ್ರೈಕ್ ಏನಕ್ಕಾಗಿ ಮಾಡಿದ್ರು ಅಂತಂದ್ರೆ ದುಡ್ಡು ಇಲ್ಲ, ಅದಕ್ಕೆ ಸ್ಟ್ರೈಕ್ ಮಾಡಿದ್ದಾರೆ. ದುಡ್ಡು ಹಾಕೋದು ಅವರೇ ಸ್ಟ್ರೈಕ್ ಮಾಡ್ತಾ ಇದ್ರು, ಹಾಗಾಗಿ ಇಲ್ಲಿ ಬಡವರು ಸಾಯ್ತವ್ರೆ, ಪ್ರೈವೇಟರು ಸಾಯ್ತವ್ರೆ, KSRTC ಅವರು, ಡ್ರೈವರ್ಗಳು, ಕಂಡಕ್ಟರ್ಗಳು, ಸಂಸ್ಥೆಯವರು ಎಲ್ಲರೂ ನೋವು ಅನುಭವಿಸ್ತಾ ಇದ್ದಾರೆ.
ಆ ಥರ ಆಗಿದೆ.
ನಾವು ಪ್ರೈವೇಟಲ್ಲಿ ನೋವು ಅನುಭವಿಸ್ತಾ ಇದೀವಿ. ಬೆಳಗ್ಗೆಯಿಂದ KSRTC ಇಲ್ಲ ಅಂತ ನಾವು ಸ್ಟ್ಯಾಂಡಲ್ಲಿ ಬಡ್ಕೊಂತ ಇದೀವಿ. ಜನ ಹತ್ತುತ್ತಾ ಇಲ್ಲ. ನಮ್ಮ ಕಷ್ಟ ದೇವ್ರಿಗೆ ಮುಟ್ತಾ ಇದೆ. ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ವಾ ಏನೋ ಗೊತ್ತಾಗ್ತಾ ಇಲ್ಲ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.